Udbhava YouTube.
ದಯವಿಟ್ಟು ನೋಡಿ, ಪ್ರೋತ್ಸಾಹಿಸಿ.
All the best.
ತಪ್ಪದೇ ನೋಡಿ.
Please subscribe.
ಇತ್ತೀಚೆಗೆ ದೇವಾಲಯಗಳು ಒಂಥರ ವ್ಯಾಪಾರ ಕೇಂದ್ರವಾಗಿ ಬೆಳೆದಿದೆ. ಭಕ್ತಿಯ ಬದಲು ಆಡಂಬರ ತಾಣವಾಗ್ತಿದೆ. ಇದ್ರ ಬಗ್ಗೆ ತಾವೇನು?
ನೋಡಿ, ನಮ್ಮ ಹಿಂದಿನ ಜನ, ನಮ್ಮ ಪೂರ್ವಿಕರು, ಋಷಿಗಳು ಈ ದೇವಸ್ಥಾನಗಳ ಮಾಡಿದ ಉದ್ದೇಶ ಕೇವಲ ಪೂಜೆಗಲ್ಲ. ಈಗ ಅದು ಪೂಜೆಗೆ ಸೀಮಿತವಾಗ್ಬಿಟ್ಟಿದೆ. ಯಾಕೆಂದ್ರೆ ನಮ್ಮ ಅದೇ ನಮ್ಮ ಪೂರ್ವಿಕರು ಯಾಕಾಗ ದೇವಸ್ಥಾನ ಶುರು ಮಾಡಿದ್ರು, ನಮ್ಮ ಸನಾತನ ಪರಂಪರೆ ವಿಶೇಷತೆ ಏನು ಅನ್ನುವಂತಹ ಅಧ್ಯಯನ, ಜ್ಞಾನ ಇವತ್ತಿನವರಲ್ಲಿ ಅದು ಕಡಿಮೆ ಆಗಿರೋ ಕಾರಣದಿಂದಾಗಿ ಈ ಸಮಸ್ಯೆ ಆಗಿದೆ. ಆದರೆ ದೇವಸ್ಥಾನಗಳು ಯಾಕೆ ಶುರುವಾಯಿತು? ಹಿಂದಿನಿಂದ ಬಂದದ್ದು ಒಂದು ನಮ್ಮ ಕಲೆ ಅಲ್ಲಿ ಪ್ರದರ್ಶನವಾಗಬೇಕು ಅಂತ. ಹಾಗಾಗಿ ನೀವು ಹಿಂದಿನ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನೀವು ಸುತ್ತ ಕಲೆಯನ್ನ ನೋಡ್ತೀರಿ. ಅಲ್ಲಿ ಭರತನಾಟ್ಯ ಇರಬಹುದು, ಅಲ್ಲಿ ಬೇರೆ ಬೇರೆ ತರದ ಕಾಮಶಾಸ್ತ್ರ ಇರಬಹುದು, ಯುದ್ಧದ ಬಗ್ಗೆ ಇರಬಹುದು, ಮಹಾಭಾರತದ ಬಗ್ಗೆ ಇರಬಹುದು, ರಾಮಾಯಣದ ಬಗ್ಗೆ ಇರಬಹುದು. ಒಂದೊಂದು ಹಂತದಲ್ಲಿ ಕೆತ್ತನೆಯನ್ನ ಮಾಡಿರ್ತಾರೆ. ಅದಷ್ಟೇ ಅಲ್ಲ, ನೀವು ಮಧ್ಯ ಹೋದ್ರೆ ನವರಂಗಗಳು ಅಂತ ಕರೀತಾರೆ, ಒಂದೊಂದು ಹಂತಗಳಿದೆ. ಮಧ್ಯಭಾಗದಲ್ಲಿ ನಾಟ್ಯಕ್ಕಾಗಿ ಇತ್ತು ಅಂತ ಹೇಳ್ತಾರೆ. ನೀವು ಹಳೆಯ ದೇವಸ್ಥಾನಗಳಿಗೆ ಹೋದ್ರೆ ಕೇವಲ ನಾಟ್ಯವಲ್ಲ, ಅಲ್ಲಿ ಅಲ್ಲಿ ಊರಿನ ಏನೇ ಸಮಸ್ಯೆ ಬಂದ್ರು ಊರಿನ ಜನ ಸೇರಿ ಅದನ್ನ ಅಲ್ಲಿ ಕೂತು ಬಗೆಹರಿಸ್ಕೊಳ್ಳೋದಿರ್ಬೋದು, ಊರಿನ ಹಾಗೂ ಹೋಗುಗಳು, ಹಬ್ಬ ಹರಿದಿನಗಳಲ್ಲಿ ಇಡೀ ಜನ ಸೇರಿ ಒಂದಾಗಿರ್ಬೇಕು ಅನ್ನೋ ಭಾವನೆ ಬರುವುದಿರ್ಬೋದು. ಇದು ದೇವಸ್ಥಾನದ ಉದ್ದೇಶ. ಅದು ಶಾಸ್ತ್ರ ಇರ್ಲಿ, ಅದು ನಾಟ್ಯ ಇರ್ಲಿ, ಅದು ಸಂಗೀತ ಇರ್ಲಿ, ಒಟ್ಟು ಜ್ಞಾನದ ಕೇಂದ್ರವಾಗಿತ್ತು ದೇವಸ್ಥಾನ. ಆದ್ರೆ ಈಗ ಜನ ಹೆಚ್ಚಾಗ್ತಾ ಹೋಗ್ತಾ ಇದ್ದಾರೆ. ಯಾಕೆ ಅಂದ್ರೆ ಜನ ತಪ್ಪು ಮಾಡೋರ ಸಂಖ್ಯೆ ಹೆಚ್ಚಿದೆ. ತಪ್ಪು ಮಾಡಿ ಆ ತಪ್ಪಿಗೆ ಪರಿಹಾರ ಕೊಡ್ಬೇಕಲ್ಲ, ಭಯ ಇದೆಯಲ್ಲ ಜನರಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಭಯ ಜಾಸ್ತಿ ಆದಾಗ ದೇವಸ್ಥಾನಕ್ಕೆ ಹೋಗಿ ಒಂದು ಕಾಣಿಕೆ ಹಾಕ್ಬಿಟ್ರೆ ಆ ಭಯ ತಪ್ಪು ಹೋಗ್ಬಿಡ್ತದೆ ಅಂತ. ಇದು ಪಾಶ್ಚಿಮಾತ್ಯರ ಕಲ್ಪನೆ, ಈ ಭಾರತದ ಕಲ್ಪನೆ ಆಗಿರ್ಲಿಲ್ಲ ಅದು, ತಪ್ಪು ಕಾಣಿಕೆ ಹಾಕುದು. ಹೀಗೆ ಯಾರ್ಯಾರು ತಪ್ಪು ಮಾಡಿದ್ರು ಅವರೆಲ್ಲರೂ ಹೆಚ್ಚಿನ ಸಂಖ್ಯೆ ದೇವಸ್ಥಾನಕ್ಕೆ ಹೋಗಿದ್ರಿಂದಾಗಿ ಹಣ ಹೆಚ್ಚಾಯ್ತು. ಹಿಂದೆಯೂ ಹಣ ಬರ್ತಾ ಇತ್ತು, ಇಡೀ ಊರಿನ ಸಂಪತ್ತು ದೇವಸ್ಥಾನಗಳಲ್ಲಿ ಕೇಂದ್ರೀಕೃತವಾಗ್ತಾ ಇತ್ತು. ಅಲ್ಲಿಂದಾಗಿ ಊರಿಗೆ ಏನೇನ್ ಸೌಲಭ್ಯಗಳು ಬೇಕು ಅದನ್ನ ನೋಡ್ತಾ ಇದ್ರು. ಈಗ ಅಲ್ಲಿಯ ದೇವಸ್ಥಾನಗಳು, ನಂದು ಒಂದು ಪ್ರಾರ್ಥನೆ ಇದೆ ದೇವಸ್ಥಾನಗಳಿಗೆ. ನಾವು ಕೂಡ ಹಿಂದೆ ಯೋಗ ಸಾಧನೆ ಎಲ್ಲ ಮಾಡ್ಬೇಕಾದ್ರೆ ಟೀಚ್ ಮಾಡ್ತೀವಿ, ನಮ್ಗೊಂದಷ್ಟು ಜಾಗ ಕೊಡಿ ದೇವಸ್ಥಾನದಲ್ಲಿ ಅಂತ ಹೋದ್ರೆ ಅವರು ಕೂಡ ಹೇಳೋರು, ನಮ್ಗಿಷ್ಟು ಸಾವಿರ ಪ್ರತಿನಿತ್ಯಕ್ಕೆ ಇಷ್ಟು ಸಾವಿರ ಇದೆ, ನೀವು ಕೊಟ್ರೆ ಜಾಗ ಕೊಡ್ತೀವಿ ಅಂತ. ನಾವು ಫೀಸ್ ಮಾಡೋದಕ್ಕೂ ಅವರ ದಿನದ ಒಂದು ಒಂದು ದಿನದ ಅವರ ಬಾಡಿಗೆಯನ್ನು ಹೇಳ್ತಾ ಇದ್ರು. ಇಡೀ ಒಂದು ವಾರ ನಾವು ಶಿಬಿರ ಮಾಡಿದ್ರು ಅದು ನಮಗ್ ಸಿಗಲ್ಲ.
ಹಾಗಾಗಿ ನಮಗೂ ನಮ್ದು ಒಂದು ಪ್ರಾರ್ಥನೆ ಏನು ಅಂದ್ರೆ, ಆ ದೇವಸ್ಥಾನಗಳ ಇರೋರಲ್ಲಿ ದೇವಸ್ಥಾನ ಅಂದ್ರೆ ಅದು ಬರೀ ಪೂಜೆಗೆ ಸೀಮಿತವಲ್ಲ, ಅರ್ಚನೆಗೆ ಸೀಮಿತವಲ್ಲ, ಹೋಮ ಹವನಗಳಿಗೆ ಸೀಮಿತವಲ್ಲ. ಅದು ಜ್ಞಾನದ ಕೇಂದ್ರವಾಗಬೇಕು, ಅದು ಸಂಸ್ಕಾರದ ಕೇಂದ್ರವಾಗಬೇಕು. ಹಣ ಮಾಡಿ ಹೋಮ ಹವನಗಳ ಇದರಲ್ಲಿ ದೇವಸ್ಥಾನ ನಡೆಸಬೇಕು, ಅದು ಇನ್ನೂ ಚೆನ್ನಾಗಿ ಜೀರ್ಣೋದ್ಧಾರ ಆಗಬೇಕು. ಯಾಕೆ ಜನಗಳು ಹೇಳ್ತಾರೆ, ಈ ದೇವಸ್ಥಾನಕ್ಕೆ ಬಂದ್ರೆ ನಂಗೆ ಹೆಂಗ್ ಒಳ್ಳೇದಾಗ್ತದೆ, ಯಾಕೆಂದ್ರೆ ಈ ದೇವಸ್ಥಾನವೇ ಶಿಥಿಲವಾಗಿದೆಯಲ್ಲ, ಈ ದೇವಸ್ಥಾನನೇ ಚೆನ್ನಾಗಿಲ್ಲ ಅಂದ್ರೆ ಇಲ್ಲಿಗೆ ಬಂದು ನಾನ್ ಪ್ರಾರ್ಥನೆ ಮಾಡಿದ್ರೆ ನನಗೆ ಹೇಗೆ ಒಳ್ಳೇದಾಗ್ತದೆ ಅಂತ ಜನರಿಗೂ ಒಂದು ಯೋಚನೆ ಮಾಡ್ತಾರೆ. ಈಗ ಈ ಗುರುಗಳ ಹತ್ರಕ್ಕೆ ಹೋಗ್ಬೇಕಾದ್ರೆ ಈ ಗುರುಗಳೇ ಹರಿದು ಬಟ್ಟೆ ಹಾಕಿದ್ದಾರೆ, ಈ ಗುರುಗಳೇ ಇಷ್ಟು ಕಷ್ಟದಲ್ಲಿದ್ದಾರೆ, ಈ ಗುರುಗಳ ಹತ್ರಕ್ಕೆ ಹೋದ್ರೆ ನಂಗೇನ್ ಒಳ್ಳೇದಾಗ್ತದೆ, ನನಗೇನ್ ದಾರಿ ತೋರಿಸ್ತದೆ ಅಂತ ಇವತ್ತಿನ ಜನ ತೀರ್ಮಾನ ಮಾಡ್ಬಿಡ್ತಾರೆ. ಇವನಿಗೆ ಇವನು ಚೆನ್ನಾಗಿರ್ಬೇಕು, ಇವರು ಒಳ್ಳೆ ಕಾರಲ್ಲಿ ಬಂದ್ರೆ ಮಾತ್ರ ಇವನು ಒಳ್ಳೆಯ ಸಾಧಕ. ಹಾಗೆ ಈ ತುಂಬಾ ದೊಡ್ಡ ದೇವಸ್ಥಾನ ಆಗಿರ್ಬೇಕು, ಆ ದೇವಸ್ಥಾನದಲ್ಲಿ ಸಮೃದ್ಧವಾಗಿ ಪೂಜೆ ಪುರಸ್ಕಾರಗಳು ಅಲಂಕಾರಗಳಿರ್ಬೇಕು, ಆಗ ಮಾತ್ರ ಇದು ಒಳ್ಳೆ ದೇವಸ್ಥಾನ. ಜನಗಳು ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಅವರು ಅದಕ್ಕೆ ತಕ್ಕಂತೆ ದೇವಸ್ಥಾನ ನಡೆಸಬೇಕು ಅಂದ್ರೆ ಅವರು ಹೋಮ ಹವನ ಸೇವೆಗಳ ಹೆಸರಿನಲ್ಲಿ ಅಷ್ಟೇ ಹಣವನ್ನು ಅವ್ರು ಪಡೀಲೇಬೇಕು. ದೇವರು ಅಂದ ತಕ್ಷಣ ಆಕಾಶದಿಂದ ಎಲ್ಲಿಂದನೂ ಆ ಹಣ ಬರಲ್ವಲ್ಲ. ಆದ್ರೆ ಅದನ್ನು ಮಾಡಿ, ಆದ್ರೆ ಅಷ್ಟೇ ಕೆಲಸವನ್ನ ಯಾರು ಹಸಿದವ್ರಿಗೆ ಊಟ ಹಾಕುದಿರಬಹುದು, ಆ ಬಂದಂತ ಹಣದಿಂದಾಗಿ ಈ ಧರ್ಮಕ್ಕಾಗಿ, ಈ ಪರಂಪರೆಗಾಗಿ, ಜನಕ್ಕೆ ಸಂಸ್ಕಾರ ಕೊಡಕ್ಕಾಗಿ ಏನ್ ಮಾಡ್ತಾ ಇದ್ದೀರಿ ಅನ್ನೋದು ಒಂದು ಪ್ರಶ್ನೆ. ಹಾಗಾಗಿ ಅಲ್ಲಿ ಯಾರೋ ಧ್ಯಾನ ಮಾಡ್ ಮಾಡಿಸ್ಲಿಕ್ಕೆ ಬಂದ್ರೆ, ಅಲ್ಲೇನೋ ಯೋಗ ಮಾಡಿಸ್ಲಿಕ್ಕೆ ಬಂದ್ರೆ, ಅಲ್ಲೇನೋ ಸಂಸ್ಕೃತದ ಪಾಠಶಾಲೆ ಮಾಡಿಸ್ತೀನಿ ಅಂತ ಬಂದ್ರೆ, ಅವ್ರ ಹತ್ರವೂ ಹಣ ಪಡೆದು ನೀವೇನಾದ್ರೂ ಜಾಗ ಕೊಡ್ತಾ ಇದ್ದೀರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಷ್ಟೇ. ನಾವು ಅದಕ್ಕೆ ವಿರೋಧ ಮಾಡ್ತೀವಿ. ನೀವು ಇದಕ್ಕೆ ಜಾಗ ಕೊಡಲ್ಲ ಅಂತ ಹೇಳಿದ್ರೆ ಮತ್ತ್ಯಾಕೆ ದೇವಸ್ಥಾನ ಇದೆ? ಉದ್ದುದ್ದ ಕಂಬಿಗಳನ್ನು ಹಾಕಿ ಜನರನ್ನ ಕ್ಯೂ ನಿಲ್ಲಿಸಿ ಬರೋರ ಹತ್ರ ಹಣ ಪಡಿಲಿಕ್ಕೆ ಮಾತ್ರ ನಿಮ್ಗೆ ಸಾಧ್ಯ. ಹಣ ಹೊರ ಒಳಗ್ ಬರ್ತಾ ಇದೆ, ಹೊರಗೆ ಹೋಗ್ತಾ ಇಲ್ಲ ಅಂದ್ರೆ ಅದು ಅವಾಗ ಕಮರ್ಷಿಯಲ್ ಆಗ್ತದೆ. ಆದ್ರೆ ಯಾವುದನ್ನೇ ಧರ್ಮ ಧಾರ್ಮಿಕ ಸಂಸ್ಥೆ ಇರ್ಲಿ, ಆಧ್ಯಾತ್ಮಿಕ ಸಂಸ್ಥೆ ಇರ್ಲಿ, ನಡೆಸ್ಬೇಕಾದ್ರೆ ಹಣ ಬೇಕು. ಹಣ ಇಲ್ಲದೆ ಏನನ್ನೂ ಮಾಡಕ್ಕಾಗಲ್ಲ. ಹಾಗೆ ಹಣ ಬೇಕು ಅಂದ್ರೆ ಯಾವುದರ ಮೂಲಕ ಪಡಿಬೇಕು, ದಕ್ಷಿಣೆ ಮೂಲಕವೋ ಸೇವಾ ಹೆಸರಿನಲ್ಲೋ ಪಡಿಬೇಕು. ಅದರ ಬಲವಂತದಿಂದ ಪಡಿತಾ ಇದ್ರೆ ಅದು ತಪ್ಪಾಗ್ತದೆ. ಮತ್ತು ಬಂದಂತ ಹಣ ಸದುಪಯೋಗವಾಗ್ತಾ ಇಲ್ಲ ಅಂತ ಆದ್ರೆ ಅದು ದೇವಸ್ಥಾನ ಇರ್ಲಿ, ಹಣ ಇರ್ಲಿ, ಆ ಕೇಂದ್ರ ಸರಿಯಾಗಿ ಸದುಪಯೋಗ ಆಗ್ತಾ ಇಲ್ಲ. ಬಡವನಿಗೆ ಊಟ ಹಾಕಬೇಕು, ವಿದ್ಯೆ ಇಲ್ಲದೆ ಇದ್ದವರಿಗೆ ವಿದ್ಯೆ ಕೊಡಬೇಕು, ಒಳ್ಳೆ ಧಾರ್ಮಿಕ ಕೆಲಸ ಮಾಡ್ತೀವಿ ಅಂದವರಿಗೆ ಸಹಕಾರ ಕೊಡಬೇಕು. ಹಾಗೆ ಕೊಡ್ತಾ ಇಲ್ಲ ಅಂದ್ರೆ ಆಗ ಆ ಜಾಗ ಒಂದು ಕಾಂಪ್ಲೆಕ್ಸ್ ಕಮರ್ಷಿಯಲ್ ಜಾಗ ಅಂತ ಮಾತ್ರ ಆಗ ಹೇಳ್ಬೋದು. ಅದರ್ವೈಸ್ ಆ ಎಷ್ಟೆಲ್ಲ ಕೆಲಸ ನಾವು ಹೇಳದಂತೆ ಧಾರ್ಮಿಕವಾಗಿ ಸಂಸ್ಕಾರ ಕೊಡುವಂತ ಕೇಂದ್ರ ಆಗಿದ್ರೆ, ಜನರ ಆರೋಗ್ಯದ ದೃಷ್ಟಿಯಿಂದ ಅದು ಕೆಲಸ ಮಾಡ್ತಾ ಇದ್ರೆ, ಜನರಿಗೆ ಜ್ಞಾನ ಕೊಡುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ, ಈ ಪರಂಪರೆಗೆ, ಈ ಸನಾತನ ಪರಂಪರೆಗೆ ಅವರು ಕೆಲಸ ಮಾಡ್ತಾ ಇದ್ರೆ, ಆಗ ಅದು ಅಷ್ಟು ಎಷ್ಟೇ ಹಣ ಅವರು ಗಳಿಸಿದ್ರು ಕೂಡ ಅದು ತಪ್ಪಲ್ಲ ಅಂತ ನಮ್ಮ ಭಾವನೆ. ಯಾಕೆಂದ್ರೆ ಹಣ ಇಲ್ಲದೆ ಏನನ್ನೂ ಮಾಡೋಕ್ಕಾಗಲ್ಲ.